ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Indigo crisis ಭಾರತ ದೇಶ ಕಂಡು ಕೇಳರಿಯದಂಥ, ಇತಿಹಾಸದಲ್ಲಿ ಎಂದು ನೋಡದಂಥ ಒಂದು ಘಟನೆ ಒಂದು ವಾರದಿಂದ ನಡೀತಾ ಇದೆ. ಈಗ ಒಂದು ಸ್ವಲ್ಪ ಸುಧಾರಿಸ್ತಾ ಇದೆ ಪರಿಸ್ಥಿತಿ. ಆದರೂ ಜನ ಪಡ್ತಿರೋ ಪಾಡು ಅಷ್ಟಿಷ್ಟಲ್ಲ. ಬೆಂಗಳೂರು, ಹೈದರಾಬಾದು, ವಿವಿಧ ಕಡೆಗಳಲ್ಲಿ ಈಗಲೂ ಆಗ್ತಿದೆ ಸಮಸ್ಯೆ ಅಲ್ವಾ? ಇದರ ಅತಿ ದೊಡ್ಡ ಸೀಕ್ರೆಟ್ ಈಗ ಬ್ಲಾಸ್ಟ್ ಆಗಿದೆ. ತುಂಬಾ ಜನಕ್ಕೆ ಡೌಟ್ಸ್ ಇತ್ತಲ್ವಾ? ರಿವ್ಯೂ ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಡೀಟೇಲ್ಸ್ ಅನ್ನ ಇಡ್ತಾನೆ ಬಂದಿದೆ. ಆದ್ರೆ ತುಂಬಾ ಜನಕ್ಕೆ ಹಿಂಗೂ ನಡೆಯತ್ತಾ, Modi ಭಕ್ತರು ಹೇಳುವಂಥ ಮಾತು ಅನ್ನೋದೆಲ್ಲ ಒಪಿನಿಯನ್ ಸುಮಾರು ಜನಕ್ಕಿರತ್ತಲ್ವಾ? ಈಗ ನೋಡಿ, ಎಲ್ಲರ ಪ್ರಶ್ನೆಗೂ ಉತ್ತರ ಸಿಗ್ತಾ ಇದೆ. ಇಂಡಿಗೋ ಕ್ರೈಸಿಸ್ನ ಅಸಲಿ ಸೀಕ್ರೆಟ್ ಅನ್ನ ಸಿಡಿಸಿರೋದು ಯಾರು ಈ ಸಲ? ಇಡ್ತಾ ಹೋಗ್ತೀವಿ ಡೀಟೇಲ್ಸ್ನ, ಒನ್ ಬೈ ಒನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ 800ಕ್ಕೂ ಅಧಿಕ ಕೋಟಿ ರೀಫಂಡ್ ಆಗಿದೆ. ಸುಮಾರು ಸಾವಿರಾರು ಲಗೇಜಸ್ ಎಲ್ಲ ಬಂದಿದೆ, ಇನ್ನೂ ಬರೋದಿದೆ. ಕ್ರೈಸಿಸ್ ಮ್ಯಾನೇಜ್ ಮಾಡ್ತಾ ಇದ್ದೀವಿ ನಾವು, ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ಅಂತ ಕೇಂದ್ರ ಸರ್ಕಾರಕ್ಕೆ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟು ಕ್ಷಮೆ ಕೇಳ್ತಾ ಇದೆ ಇಂಡಿಗೋ. ಏನೇನೋ ಹೈಡ್ರಾಮಾಗಳು ನಡೀತಾ ಇದ್ದಾವೆ ಅಲ್ವಾ? ಇದರ ನಡುವೆ ನೋಡಿ ಏನು ಗೊತ್ತಾಗ್ತಿದೆ ಈಗ. ಪರಿಷ್ಕೃತ ವಿಮಾನ ಕರ್ತವ್ಯ ಸಮಯ ಸಮಿತಿ FDTL ಮಾನದಂಡಗಳು. ಕೇಂದ್ರ ಸರ್ಕಾರ ಹೊಸದಾಗಿ ಕಾಯ್ದೆ ತಂದಿತ್ತಲ್ವಾ, ಅಂದ್ರೆ ಹೊಸದಾಗಿ ನಿಯಮಗಳನ್ನ ತಂದಿತ್ತಲ್ವಾ ಎಲ್ಲ ಏವಿಯೇಷನ್ಗೂ ಸಂಬಂಧಪಟ್ಟಂತೆ. ಈ ನಿಯಮ ಜಾರಿಯಾದ ಮೇಲೆ 65 ಕ್ಯಾಪ್ಟನ್ಗಳು, 59 ಸಹ ಪೈಲಟ್ಗಳ ಕೊರತೆ ಸೃಷ್ಟಿಯಾಯ್ತಲ್ವಾ? ಸಾವಿರಾರು ವಿಮಾನಗಳ ರದ್ದತಿ, ವಿಳಂಬ ಸೃಷ್ಟಿಯಾಯ್ತಲ್ವಾ? ಇದನ್ನ ಬೇಕಂತಲೇ ಸೃಷ್ಟಿಸಿದ್ದು ಅನ್ನುವ ಆರೋಪ ಕೇಳಿ ಬರ್ತಿದೆಯಲ್ವಾ? ಹಲವಾರು ಆಯಾಮಗಳಲ್ಲಿ ಈಗಾಗಲೇ ರಿಪೋರ್ಟ್ಸ್ ಇಟ್ಟಿದ್ದೀವಿ ನೋಡಿ. ಈಗ ಪೈಲಟ್ಗಳು ಗಂಭೀರವಾದ ವಿಚಾರವನ್ನ ತೆರೆದಿಟ್ಟಿದ್ದಾರೆ. ಯಾರು ಏನ್ ಹೇಳಿದ್ದಾರೆ, ಯಾವ ಆಧಾರದಲ್ಲಿ ಹೇಳಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ ಆಮೇಲೆ. ನೋಡಿ, ಪೈಲಟ್ಗಳು ತುಂಬಾ ಒಳಗಿನ ಸುಳಿಯನ್ನ ಹೊರಗೆಳೆದು ಇಟ್ಟಿದ್ದಾರೆ. ಈಗ ಈ ಬಿಕ್ಕಟ್ಟನ್ನ ಬೇಕಂತಲೇ ಸೃಷ್ಟಿ ಮಾಡಿದ್ದಾರೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಸಾಕ್ಷಿ ಅಂತ ಹೇಳ್ತಿದ್ದಾರೆ ಪೈಲಟ್ಗಳು. ಪೈಲಟ್ ಆರ್ಗನೈಸೇಷನ್ ಏನ್ ಹೇಳ್ತಿದೆ ನೋಡಿ, ಪೈಲಟ್ಗಳು ರೆಡಿ ಇದ್ರು, ಫ್ಲೈಟ್ಸ್ ರೆಡಿ ಇತ್ತು, ಕ್ರೂ ರೆಡಿ ಇತ್ತು, ಆದರೂ ಕೂಡ ಟೇಕ್ ಆಫ್ ಆಗಿಲ್ಲ. ಯಾಕೆ? ಯಾಕೆಲ್ಲ ರೆಡಿ ಇದ್ದು ಕೂಡ ಈ ರೀತಿ ಮಾಡಲಾಯಿತು ಅನ್ನುವ ಒಳಗಿನ ಸೀಕ್ರೆಟ್ಸ್ ಅನ್ನ ಪೈಲಟ್ಗಳು ಈಗ ಸಿಡಿಸ್ತಾ ಇದ್ದಾರೆ. ಫಾರೆನ್ಸಿಕ್ ತನಿಖೆಯಾದ್ರೆ ಮಾತ್ರ ಇಂಡಿಗೋದ ಬಣ್ಣ ಬಯಲಾಗತ್ತೆ. ಇದು ಬಹಳ ದೊಡ್ಡ ಕ್ರಿಮಿನಲ್ ಆಕ್ಟಿವಿಟಿ ನಡೆದಿರೋದು. ಬಹಳ ಸೀರಿಯಸ್ ಆಗಿ ಇಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕು, ಫಾರೆನ್ಸಿಕ್ ಇನ್ವೆಸ್ಟಿಗೇಷನ್ ಆದರೆ ಅಸಲಿಯತ್ತು ಹೊರಗಡೆ ಬರುತ್ತೆ ಅಂತಿದ್ದಾರೆ. ನೋಡಿ, ಅವರು ಲೆಕ್ಕ ಕೊಡ್ತಿದ್ದಾರೆ. ಇಂಡಿಗೋ, ಇದು ಪೈಲಟ್ಸ್ ಹೇಳ್ತಿರೋದು, ಇಂಡಿಗೋ ದಿನಕ್ಕೆ ಸುಮಾರು 2200 ವಿಮಾನಗಳನ್ನು ನಿರ್ವಹಿಸುತ್ತೆ, ಹೆಚ್ಚು ಕಡಿಮೆ ಆಲ್ಮೋಸ್ಟ್. ಹಾಗೂ 2357 ಪೈಲಟ್ಗಳಿದ್ದಾರೆ. 2200 ವಿಮಾನಗಳು, 2357 ಪೈಲಟ್ಗಳು, ಅದ್ರ ಜೊತೆಗೆ 2194 ಜನ ಫಸ್ಟ್ ಆಫೀಸರ್ಸು. ಅಂದರೆ ಓವರ್ ಆಲ್ ಪೈಲಟ್ಗಳ ಸಂಖ್ಯೆ ಎಷ್ಟಿದೆ? 4551. ಒಂದು ದಿನಕ್ಕೆ ಎಷ್ಟು ವಿಮಾನಗಳು? 2200. ರಿಪೀಟ್ ಮಾಡ್ತಿದ್ದೀನಿ, ಓವರ್ ಆಲ್ ಎಲ್ಲ ಒಟ್ಟು ಪೈಲಟ್ಗಳು 4551. ಹೀಗಿರುವಾಗ ಕೇಂದ್ರದ ಹೊಸ ನಿಯಮ ಜಾರಿಗೆ ಬಂದಾಗ, ಹೊಸ ನಿಯಮ ಏನು? 8 ಅವರಷ್ಟೇ ವರ್ಕು, ರಜೆ ಕೊಡಬೇಕು, ಸ್ಟ್ರೆಸ್ಸಲ್ಲಿ ಇಡಬಾರ್ದು ಅವರನ್ನು, ಅವರು ಮನುಷ್ಯರೇ, ಮತ್ತು ಅವರು ಸ್ಟ್ರೆಸ್ಸಲ್ಲಿ ಫ್ಲೈಟ್ ಓಡಿಸಿದ್ರೆ ಏನಾಗುತ್ತೆ ಗೊತ್ತಲ್ಲ, ಹೆಚ್ಚು ಕಡಿಮೆ ಆಗಿ ಎಲ್ಲರ ಜೀವಕ್ಕೂ ಕುತ್ತು ಬರುತ್ತೆ. ಸೊ ಅವ್ರಿಗೆ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳೋಕೆ ನಿಯಮ ತಂತಲ್ವ. ಈ ನಿಯಮ ತಂದಾಗ 18 ತಿಂಗಳು ಕೊಟ್ಟಿದ್ದಾರೆ. 18 ತಿಂಗಳು ಅಷ್ಟೊತ್ತಿಗೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಬೇಕಿತ್ತು, ರಜಾ ಮತ್ತೆ ಇಷ್ಟೇ ಸಮಯ ಫಿಕ್ಸ್ ಮಾಡ್ಕೊಳ್ಳೋ ರೀತಿ. ಅವರು ಮಾಡ್ಕೊಂಡಿಲ್ಲ ಅಂದ್ರೂ, ಅಂದರೆ ಇಂಡಿಗೋ ತನ್ನ ಇರುವಂತಹ ಸ್ಟಾಫ್ಗೆ ಏನೂ ಹೊಸ ಸೇರ್ಪಡೆ ಮಾಡಿಕೊಂಡಿಲ್ಲ ಅಂದ್ರೂ ಎಷ್ಟು ಕೊರತೆ ಬರ್ತಿತ್ತು ನೋಡಿ, ಇಲ್ಲಿದೆ ಲೆಕ್ಕ, ಪೈಲಟ್ ಕೊಡ್ತಾ ಇರೋದಿದು. ಹೊಸ ನಿಯಮ ಜಾರಿಗೆ ಬಂದಾಗ 5ರಿಂದ 7%ನಷ್ಟು ವಿಮಾನಗಳ ಮೇಲೆ ಮಾತ್ರ ಪರಿಣಾಮ ಆಗ್ತಿತ್ತು. ಈ ನಂಬರು ದಿನಕ್ಕೆ ಆಪರೇಟ್ ಆಗುವಂತಹ ಫ್ಲೈಟ್ಗಳ ಸಂಖ್ಯೆ ಒಟ್ಟು ಇರುವ ಪೈಲಟ್ಗಳು ಲೆಕ್ಕ ತಗೊಂಡಾಗ ನಮಗೆ ಇವರು ಏನೂ 18 ತಿಂಗಳಿಂದ ಕೈ ಕಟ್ಟಿ ಕೂತಿದ್ದಾರೆ ಅಂದರೂ ಕೂಡ ಎಷ್ಟು ಕೊರತೆ ಆಗ್ಬೇಕಿತ್ತು? 5ರಿಂದ 7%. ಅಂದರೆ 110ರಿಂದ 150 ವಿಮಾನಗಳು ಮಾತ್ರ ರದ್ದಾಗಬೇಕಿತ್ತು. ಸಾವಿರ ಸಾವಿರ ಅಲ್ಲ, 150 ಮ್ಯಾಕ್ಸಿಮಮ್ ನಂಬರ್, 150 ಮ್ಯಾಕ್ಸಿಮಮ್ ಇಷ್ಟು ಮಾತ್ರ ರದ್ದಾಗಬೇಕಿತ್ತು. ಸಾವಿರಾರು ವಿಮಾನಗಳು ಯಾಕೆ ರದ್ದಾದವು, ವಿಳಂಬವಾದವು? ಇದಕ್ಕೆ ಜನಸಾಮಾನ್ಯರ ಬಳಿ ಉತ್ತರ ಈ ಪ್ರಶ್ನೆ ಬರದೆ ಹೋಗಬಹುದು. ಆದರೆ ಇದು ಪೈಲಟ್ಗಳು ಹೇಳ್ತಾ ಇರೋದು, ಒಳಗಡೆ ಆಗಿದ್ದೇ ಬೇರೆ. ಇದು ಉದ್ದೇಶಪೂರ್ವಕವಾಗಿ ಒಂದು ಕೆಟ್ಟ ಹೆಸರು ತರಬೇಕು, ಸರ್ಕಾರವನ್ನು ಆಟ ಆಡಿಸ್ಬೇಕು, ತನ್ನ ಮೇಲೆ ಹೇರಿರುವಂತಹ ನಿಯಮವನ್ನ ಸಡಿಲಿಸೋ ರೀತಿಯಲ್ಲಿ ಮಾಡಲೇಬೇಕು ಅನ್ನುವಂಥ ಕಾರಣಕ್ಕೆ ನಡೆದಿರೋದು ಅನ್ನೋದನ್ನ ಪೈಲಟ್ಗಳೇ ಬಿಚ್ಚಿಟ್ಟಿದ್ದಾರೆ. ಎಲ್ಲ ರೆಡಿ ಇದ್ರೂ ಕೂಡ ಫ್ಲೈಟ್ ಕ್ಯಾನ್ಸಲ್ ಆಗೋ ರೀತಿಯಲ್ಲಿ ಬೇಕಂತಲೇ ಮಾಡಿದ್ದಾರೆ ಅನ್ನುವಂತಹ ಭಯಂಕರವಾದ ವಿಚಾರವನ್ನ ಈಗ ಪೈಲಟ್ಸೇ ಸಿಡಿಸಿರೋದು. ನೋಡಿ, ಇದನ್ನ ಯಾರು ಹೇಳ್ತಾ ಹೋಗ್ತಾರೆ? Captain CS Randhawa, president of Federation of Indian Pilots, FIP. ಇದರ ಪ್ರೆಸಿಡೆಂಟ್ ಇವರು CS Randhawa. ಇವರು Nation wide IndiGo flight disruption reason ಏನು ಅನ್ನೋದನ್ನು ತುಂಬ ಕ್ಲಿಯರ್ ಕಟ್ ಆಗಿ ಪ್ರೀ ಪ್ಲ್ಯಾಂಡ್ ಇದು ಹೇಗೆ ಅನ್ನೋದನ್ನು ವಿವರಿಸ್ತಾ ಹೋಗ್ತಾರೆ. FDTL ನಿಯಮಗಳನ್ನು ಸಡಿಲಿಸಿಕೊಳ್ಳೋದಿಕ್ಕೆ ಓವರ್ ಆಲ್ ದೇಶದಲ್ಲಿ 60% ಏವಿಯೇಷನ್ ಸೆಕ್ಟರಲ್ಲಿ ಹಿಡಿತಾ ಹೊಂದಿರೋ ಇಂಡಿಗೋ ಏನು ಆಟವನ್ನು ಕಟ್ಟಿತ್ತು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. More than 6,000 flights cancel ಆಗಿತ್ತು. ಪೈಲಟ್ಸ್ ಹೇಳ್ತಿರೋದೇನು, ಮ್ಯಾಕ್ಸಿಮಮ್ ಏನೂ ಪ್ಲಾನ್ ಮಾಡಿಲ್ಲ ಸರ್ಕಾರದ ನಿಯಮಕ್ಕೆ ಇವರು ಅಂದ್ರೂ ಕೂಡ 150 ಫ್ಲೈಟ್ ಅಷ್ಟೇ ಕ್ಯಾನ್ಸಲ್ ಆಗಬೇಕಿತ್ತು. ಆದ್ರೆ ಆಗಿದ್ದೆಷ್ಟು? 6,000 ಫ್ಲೈಟ್ಸ್ ಕ್ಯಾನ್ಸಲ್ ಆಯಿತು ಒಂದು ಮಂತಿಂದ ಹೆಚ್ಚು ಕಡಿಮೆ. 9 ಲ್ಯಾಕ್ ಪ್ಯಾಸೆಂಜರ್ಸು ಕಷ್ಟಕ್ಕೆ ಸಿಕ್ಕಾಕೊಂಡ್ರು. ಇಂಡಿಗೋ ಬಹಳ ದೊಡ್ಡ ಸಮಸ್ಯೆಯನ್ನ ತಂದಿಡ್ತು. ದೇಶವ್ಯಾಪಿ ಜಗತ್ತಿನ ಸುತ್ತಮುತ್ತ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿ ಭಾರತದಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್, ಒಂದು ಏರ್ಪೋರ್ಟ್ ಅಲ್ಲಿ ಬಸ್ ಸ್ಟ್ಯಾಂಡ್ನಂಥ ವಾತಾವರಣ ಎಲ್ಲ ವೈರಲ್ ಆಗಲಿ ಅಂತ ಭಯಂಕರ ಪ್ಲಾನ್ ನಡೀತು ಅನ್ನೋ ಆರೋಪನೂ ಕೇಳುವಂತಲ್ಲ. ಅದಕ್ಕೆಲ್ಲ ಪುಷ್ಟಿ ಕೊಡುವಂತಹ ಒಂದು ವಿಚಾರ ಇಡ್ತಾ ಇದ್ದಾರೆ ನೋಡಿ. ನಮಗಿದು ಗೊತ್ತಿತ್ತು. ಯಾವಾಗ Captain Randhawa ಹೇಳ್ತಾ ಇರೋದು ಇಂಡಿಗೋ ಏನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ, ಅಂದ್ರೆ ಅಲ್ಲಿ ಒಳಗಡೆ ಯಾವ ಥರ ಅವ್ಯವಸ್ಥೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಗೊತ್ತಿತ್ತು. ಡಿಸೆಂಬರ್ 2ಕ್ಕೆ ಅದರ ಸುಳಿವು ಸಿಕ್ಕಿತ್ತು. ಪ್ರೆಷರು, ಸಾಫ್ಟ್ವೇರ್ ಇಶ್ಯೂಸು ಇದೆಲ್ಲಾನು ಕೂಡ ದೊಡ್ಡ ಸಮಸ್ಯೆಗೆ ದಾರಿ ಮಾಡಿಕೊಡುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿತ್ತು. We have been saying from day one that this was pre-planned by the airline. Aircraft are on the ground. Aircraft on the ground ready ಇತ್ತು. Crew is available. Pilot, cabin, ಮತ್ತೊಂದು ಎಲ್ಲ ಸ್ಟಾಫು ಅವೈಲಬಲ್ ಇದ್ರು. ಫ್ಲೈಟ್ಸ್ ಮಾತ್ರ ಕ್ಯಾನ್ಸಲ್ ಆಗ್ತಿತ್ತು. ಯಾಕೆ ರಾಂಧವ ಅವರು ಹೇಳ್ತಾ ಇರೋದು ಪ್ಯಾಥೆಟಿಕ್ ಸಿಚುವೇಶನ್ ಅನ್ನ ಪ್ರೀ ಪ್ಲಾನ್ಡ್ ಆಗಿ ಕ್ರಿಯೇಟ್ ಮಾಡಿರೋದು ಹೊರತಾಗಿ ಇದು ಸಮಸ್ಯೆ ಆಗಿರೋದಲ್ಲ ಅಂತ. ಇದು ನಾವು ಮಾಡ್ತಿರೋ ಆರೋಪ ಅಲ್ಲ, ಬಿಜೆಪಿ ಮಾಡ್ತಿರೋ ಆರೋಪ ಅಲ್ಲ, ಕೇಂದ್ರ ಸರ್ಕಾರ ಮಾಡ್ತಿರುವ ಆರೋಪವೂ ಅಲ್ಲ. ಬದಲಾಗಿ ಯಾರು ಮಾಡ್ತಿರೋ ಆರೋಪ ಇದು? CS Randhawa and team president of the Federation of Indian Pilots ಮಾಡ್ತಾ ಇರುವಂಥ ಆರೋಪ ಕಂಪ್ಲೀಟ್ ಪ್ರೀ ಪ್ಲಾನ್ಡ್ ಅನ್ನೋದಕ್ಕೆ ಸಾಕ್ಷಿ ಸಿಗ್ತಾ ಇದೆ ಅಂತ. ಸೊ ಇದರ ವಿರುದ್ಧ ಫೊರೆನ್ಸಿಕ್ ಇನ್ವೆಸ್ಟಿಗೇಷನ್ ಆಗಬೇಕು, ಎಕ್ಸ್ಪರ್ಟ್ಗಳಿಂದ ಬಹಳ ಆಳವಾದ ತನಿಖೆ ಆಗಬೇಕು ಅಂತ ನಿನ್ನೆಷ್ಟೇ ಏವಿಯೇಷನ್ ಮಿನಿಸ್ಟರ್ ಹೇಳಿದ್ರು. ಈಗ ಅನಿಸ್ತಿರಬಹುದು ಬಹಳಷ್ಟು ಜನರಿಗೆ, ಓ ಸರ್ಕಾರ ಇಂಡಿಗೋಗೆ ರೂಲ್ಸ್ ಎಲ್ಲ ಸಡಿಲ ಮಾಡಿಕೊಟ್ಟು ಬಿಟ್ಟಿದೆ, ಈ ಥರ ಆಯಿತು, ಯಾಕೆ ಸಡಿಲ ಮಾಡಿದ್ದಾರೆ? ಸ್ವಲ್ಪ ಟೈಮ್ ತನಕ ಮಾತ್ರ. ಈಗ ಸಿಕ್ಕಾಕೊಂಡಿರುವಂತಹ ಪ್ರಯಾಣಿಕರ ಕಷ್ಟವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಸರ್ಕಾರನೇ ಸ್ವಲ್ಪ ಒಂದು ಹೆಜ್ಜೆ ಹಿಂದಿಟ್ಟಿದೆ. ಆದರೆ ಇಂಡಿಗೋನೇ ಬ್ಯಾನ್ ಆಗಬೇಕು ಅನ್ನೋ ತನಕ ಈಗ ಆಕ್ರೋಶ ಸಿಡಿದಿರೋದು. ಇಂಡಿಗೋದ ಮೇಲೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಸರ್ಕಾರ ಮುಂದಾಗತ್ತೆ, ಅದರಲ್ಲಿ ಡೌಟೇ ಇಟ್ಕೊಳ್ಳೋದು ಬೇಡ. ಯಾಕಂದ್ರೆ ಇದು ಸರ್ಕಾರದ ಮತ್ತು ದೇಶದ ಮಾನ ಮರ್ಯಾದೆ ತೆಗೆದು ಸಾಲದು ಅಂತ ಜನರನ್ನ ಎಂತಹ ಸಂಕಷ್ಟದಲ್ಲಿ ದೂಡಿದೆ. ಎಷ್ಟು ಜನ ಎಕ್ಸಾಮ್ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಜೀವಕ್ಕೆ ಕುತ್ತು ಬಂದಂತಹ ಸಿಚುವೇಶನ್ ಬಂತು. ಒಬ್ಬೊಬ್ರದ್ದು ಒಂದೊಂದು ಪರಿಸ್ಥಿತಿ, ಏನೇನು ಎಮರ್ಜೆನ್ಸಿಗೆ ತೆರಳ್ತಿದ್ದವ್ರಿಗೆ ಸಮಸ್ಯೆ ಆಗಿದೆ. ಒಬ್ಬರ ಇಬ್ಬರ ಲಕ್ಷಾಂತರ ಜನರ ಜೀವದ ಜೊತೆ, ಅವರ ಟೈಮ್ ಜೊತೆಗೆ, ಅವರ ಕೆಲಸದ ಜೊತೆಗೆ ಇಂಡಿಗೋ ಆಟ ಆಡಿದೆ. ಸೊ ಈಗ ಅಪಾಲಜಿ ಕೇಳ್ತಾ ಇದ್ದಾರೆ ಇವರು, ಕ್ಷಮೆ ಕೇಳ್ತಿದ್ದಾರೆ, ರೀಫಂಡ್ ಮಾಡ್ತಿದ್ದಾರೆ. ಅದು ಸರ್ಕಾರ ಚಾಟಿ ಬೀಸದ ಮೇಲೆ ಇವ್ರಿಗೆ ರೀಫಂಡ್ ಮಾಡೋಕ್ಕೂ ಟೈಮ್ ತಗೊಂಡು ಏನೇನು ಸಮಸ್ಯೆ ಸೃಷ್ಟಿಸಿದ್ದಾರೆ ಅನ್ನೋದು ಗೊತ್ತು. ಏನಾಗಬೇಕೋ ಆ ಶಿಕ್ಷೆ ಆಗೇ ಆಗತ್ತೆ. ಆದ್ರೆ ಈಗಲೇ ಶಿಕ್ಷೆ ಕೊಡೋಕೆ ಹೋದ್ರೆ ಪ್ರಯಾಣಿಕರಿಗೆ ಇನ್ನೂ ಶಿಕ್ಷೆ ಆಗತ್ತೆ. ಸಿಕ್ಕಾಕೊಂಡಿದ್ದಾರೆ ಮಧ್ಯದಲ್ಲಿ ಪ್ರಯಾಣಿಕರು. ಫಸ್ಟ್ ಅವರನ್ನ ಕ್ಲಿಯರ್ ಮಾಡಬೇಕು, ಆಮೇಲೆ ಸರ್ಕಾರ ತಗೊಳತ್ತೆ ಆಕ್ಷನ್ ಅನ್ನೋದ್ರಲ್ಲಿ ಯಾರೂ ಡೌಟ್ ಇಟ್ಕೊಳ್ಬೇಕಾಗಿಲ್ಲ. ಈಗ ಅದಕ್ಕೊಂದು ಸ್ಯಾಂಪಲ್ ನೋಡಿ. ಡಿಸೆಂಬರ್ ಸ್ಲಾಟ್ಸ್ ಬೇರೆಯವ್ರಿಗೆ ಹೋಗ್ತಾ ಇದೆ. ಅಂದ್ರೆ ಇಂಡಿಗೋ ಮೇಲೆ ಏನ್ ಕ್ರಮ ಕೈಗೊಳ್ಬೇಕೋ ಅದು ಶುರುವಾಗಿದೆ. ಒಂದು ಸಾವಿರ ಸಾವಿರ ಕೋಟಿ ಪೆನಾಲ್ಟಿಯನ್ನ ಹಾಕುವಂತ ಚಾನ್ಸಸ್ ಇದೆ. ಈಗ ಒಂದು ಹಂತದಲ್ಲಿ ಪೆನಾಲ್ಟಿ ಹಾಕಿದ್ದಾರೆ, ಒತ್ತಡ ಕೇಳಿ ಬರ್ತಿರೋದು ಸಾವಿರಾರು ಕೋಟಿ ಹಾಕ್ಬೇಕು ಇವ್ರ ಮೇಲೆ, ಮತ್ತು ಇಂಡಿಗೋವನ್ನ ವಿಭಜಿಸಬೇಕು, ಇವರ ಈ ಅಹಂಕಾರವನ್ನ ಅಡಗಿಸೋದಿಕ್ಕೆ ಅನ್ನೋದೆಲ್ಲ ಕೇಳಿ ಬರ್ತಿದೆ ಈಗ ಡಿಮ್ಯಾಂಡು. ಇದರ ನಡುವೆ ನೋಡಿ, ವಿಂಟರ್ ಸ್ಲಾಟ್ಸ್, ಈ ಇಂಡಿಗೋ ಏರ್ಲೈನ್ಸ್ನ ವಿಂಟರ್ ಸ್ಲಾಟ್ಸ್ ಅನ್ನ ಕಟ್ ಮಾಡಿ ಸೆಂಟರ್ ಏನ್ ಮಾಡಿದೆ, ಅದನ್ನ ಬೇರೆ ಏರ್ಲೈನ್ಸ್ ಅವ್ರಿಗೆ, ಏರ್ ಇಂಡಿಯಾನೋ ಮತ್ತೊಂದು ಯಾವ್ದಾದ್ರು ಆಗ್ಲಿ, ಬೇರೆ ಏರ್ಲೈನ್ಸ್ ಅವ್ರಿಗೆ ಅದನ್ನ ಕೊಡ್ತಾ ಇದ್ದಾರೆ. ಸೊ ಇಂಡಿಗೋದ ಅವನತಿ ಇಲ್ಲಿಂದ ಶುರು ಆಗಬೇಕು, ಅಂತಹ ಬೆಳವಣಿಗೆ ಆಗಬೇಕು ಅನ್ನೋ ಆಕ್ರೋಶ ದೇಶವ್ಯಾಪಿ ಸಿಡಿದಿದೆ. ಇಷ್ಟೆಲ್ಲ ಆದ್ಮೇಲೆ ಹಾಗಾದ್ರೆ ಸರ್ಕಾರ ಇದನ್ನ ನೋಡ್ಕೊಂಡು ಏನೂ ಮಾಡದೇ ಇರೋಕ್ ಸಾಧ್ಯವಾ? ಈಗ ಕೇಂದ್ರ ಸರ್ಕಾರ ಏನೂ ಮಾಡ್ತಿಲ್ವಲ್ಲ ಅಂತ ಬಹಳಷ್ಟು ಜನಕ್ಕೆ ಅನ್ಸಿರಬಹುದು. ಈಗ ಮಧ್ಯ ಸಿಕ್ಕಾಕೊಂಡಿರೋದು ನಮ್ಮ ಜನ, ಮುಗುದಿಲ್ಲ ಇಶ್ಯೂ ಇನ್ನು. ಕ್ರೈಸಿಸ್ ಹೆಂಗಿದೆ ಅಂದ್ರೆ, ಎಂಥ ಸಿಚುವೇಶನ್ ಕ್ರಿಯೇಟ್ ಆಗಿದೆ ಅಂದ್ರೆ ಇವತ್ತಿಗೂ ನಡೀತಾ ಇದೆ. ಅದು ಒಂದು ಹಂತಕ್ಕೆ ಬಂದಿದೆ, ಎಲ್ಲ ಲಗೇಜ್ ವಾಪಸ್ ಕೊಟ್ವಿ ಮತ್ತೊಂದು ಅಂತ ಹೇಳ್ತಿರಬಹುದು. ಬಟ್ ಸಿಕ್ಕಾಕೊಂಡವ್ರಿಗೆ ಗೊತ್ತು, ಬೆಂಗಳೂರಲ್ಲಿರಬಹುದು, ಹೈದರಾಬಾದಲ್ಲಿರಬಹುದು, ಬೇರೆ ಬೇರೆ ಸಿಟಿಗಳಲ್ಲಿ ಇವತ್ತಿಗೂ ಸಮಸ್ಯೆ ಇದೆ. ಮಂಡೇ ಟ್ಯೂಸ್ಡೇ ಅಪ್ಡೇಟ್ಸ್ ಕೂಡ ನೀವು ನೋಡಬಹುದು, ಬಹಳ ಸಮಸ್ಯೆ ಇವತ್ತಿಗೂ ಮುಂದುವರಿತಾ ಇದೆ. ಸೊ ಫಸ್ಟ್ ಈ ಕ್ರೈಸಿಸ್ ನಿಭಾಯಿಸೋದು ಸರ್ಕಾರಕ್ಕೆ ಮೊದಲ ಆಪ್ಷನ್ನು, ಪ್ರಯಾರಿಟಿ ಅದು. ಆಮೇಲೆ ಇಂಡಿಗೋದ ಕಥೆಯನ್ನ ನೋಡ್ಕೊಳ್ಳುತ್ತೆ, ಡೌಟ್ ಬೇಡ. ನೋಡಿ, ಪೈಲಟ್ಸು ಎಷ್ಟೆಲ್ಲ ಟೆಕ್ನಿಕಲ್ ವಿಚಾರಗಳನ್ನ ತೆರೆದಿಟ್ಟಿದ್ದಾರೆ ಅಂತ. ದೆಹಲಿ, ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ವಿಮಾನ ಹಾರಾಟ ಇವತ್ತಿಗೂ ಸಮಸ್ಯೆ ಆಗ್ತಿದೆ. ಸಾವಿರಾರು ಪ್ರಯಾಣಿಕರು ಪರದಾಡೋ ಪರಿಸ್ಥಿತಿಯಲ್ಲೇ ಇದೆ. ಇಂಡಿಗೋ 138 ಸ್ಥಳಗಳ ಪೈಕಿ 137 ಸ್ಥಳಗಳಿಗೆ 1802 ವಿಮಾನಗಳನ್ನು ನಿಯೋಜನೆ ಮಾಡಿದೆ. ಆದಾಗ್ಯೂ 500 ವಿಮಾನಗಳ ಹಾರಾಟ ರದ್ದುಗೊಳಿಸಲಾಗಿದೆ. ಹಲವಾರು ವಿಚಾರಗಳಿವೆ ಇಲ್ಲಿ ಅನ್ನೋದನ್ನು ಹೇಳ್ತಾ ಹೋಗುತ್ತೆ. ಆಮೇಲೆ ಕೆಲವು ಪೈಲಟ್ಸ್ ಈಗ ಬಹಳ ಬೇಸರ ಮಾಡ್ಕೊಳ್ತಿರೋದು, ಸರ್ಕಾರ ಇಷ್ಟು ಇವ್ರಿಗೆ ಉಸಿರಾಡೋ ಸ್ಪೇಸ್ ಕೊಡಬಾರ್ದು ಅಂತ. ಏನ್ ಮಾಡಿದ್ದಾರೆ ಈಗ ಇವ್ರಿಗೆ ಈ ಕಡ್ಡಾಯ ನಿಯಮ ಇದೆಯಲ್ವಾ, ಪೈಲಟ್ಸ್ ಅವಧಿ ಮತ್ತೆ ರಜಾ, ಅದನ್ನ ಒಂದು ಸ್ವಲ್ಪ ದಿನಗಳ ಕಾಲ ಈ ಕ್ರೈಸಿಸ್ ಮ್ಯಾನೇಜ್ ಮಾಡೋದಕ್ಕೋಸ್ಕರ ವಿನಾಯಿತಿಯನ್ನ, ಅಂದ್ರೆ ತಾತ್ಕಾಲಿಕವಾಗಿ ಕೆಲವು ದಿನಗಳ ಕಾಲ ಕೇಂದ್ರ ಸರ್ಕಾರ ಏನ್ ಕೊಡ್ತಾ ಇದೆ ಇಂಡಿಗೋಗೆ, ಅದ್ರ ವಿರುದ್ಧವೂ ಆಕ್ರೋಶ ಕೇಳಿ ಬರ್ತಿದೆ. ಇವ್ರು ಏನು ಮನುಷ್ಯತ್ವ ಇರೋರ ಇವರು? ಹಾಗಾದ್ರೆ ಈ ಒಂದು ದೇಶದಲ್ಲಿ ನನಗೊಂದು ರೂಲ್ಸು, ಇನ್ನೊಬ್ಬ ಪೈಲಟ್ಗೊಂದು ರೂಲ್ಸು ಇರೋಕ್ ಸಾಧ್ಯನಾ? ಅವನು ಕ್ರೈಸಿಸ್ ಅಲ್ಲಿ ಕೆಲಸ ಮಾಡೋದಾದ್ರೂ ಇರ್ಲಿ, ಬೇರೆ ಟೈಮಲ್ಲಾದ್ರೂ ಇರ್ಲಿ, ಮನುಷ್ಯನೇ ಅಲ್ವಾ? ಆತ ಒತ್ತಡಕ್ಕೊಳಗಾಗ್ತಾನೆ ಇಲ್ವಾ? 8 ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಿದ್ರೆ, ವಿಮಾನದಲ್ಲಿ ಆತ ಹಾರಾಡಬೇಕು ಅಥವಾ ಒತ್ತಡದ ಸಿಚುವೇಶನ್ ನಿಭಾಯಿಸ್ಬೇಕು ಅಂದ್ರೆ, ರಜಾ ಇಲ್ಲ, 10 ಅವರ್ 12 ಅವರ್ ಕೆಲಸ ಮಾಡಬೇಕು ಅಂದ್ರೆ ಅದು ಸಾಧ್ಯನಾ? ಅದನ್ನೇ ಹೇಳ್ತಾ ಇರೋದು. ಈ ನಿಯಮವನ್ನ ಒಂದು ದಿನ ಸಡಿಲಿಸೋದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು, ಅಷ್ಟು ಆಟ ಆಡಿದೆ ಇಂಡಿಗೋ ಅಂತ ಪೈಲಟ್ ಆರ್ಗನೈಸೇಷನ್ ಅವರು ಈಗ ಸಿಡಿದೆದ್ದಿದ್ದಾರೆ. ನಾವು ತೋರಿಸ್ಕೊಡ್ತೀವಿ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದನ್ನ ನಾವು ತೋರಿಸ್ತೀವಿ. ಎಲ್ಲ ಅವೈಲೇಬಲ್ ಇದ್ರು ಫ್ಲೈಟ್ ಕ್ಯಾನ್ಸಲ್ ಮಾಡಿದಂತ ಅಸಲಿ ಸೀಕ್ರೆಟ್ ಅನ್ನ ನಾವು ತೋರಿಸಿಕೊಡ್ತೀವಿ ಅಂತ ನಿಂತಿದ್ದಾರೆ. ಒಂದ್ ಕಡೆಗೆ ನೋಡಿ, ಟರ್ಕಿ ಆಪರೇಷನಲ್ ಪಾರ್ಟ್ನರ್, ಅಂದ್ರೆ ಓವರ್ ಆಲ್ ಶೇರ್ಸ್ ಅಲ್ಲ, ಆಪರೇಷನ್ಗೆ ಸಂಬಂಧಪಟ್ಟಂತೆ ಸೀಟ್ಸು, ಫ್ಲೈಟ್ಸು, ಇಂಟರ್ನ್ಯಾಷನಲ್ ಕೆಲವು ಆಪರೇಷನ್ಗೆ ಸಂಬಂಧಪಟ್ಟಂತೆ ಟರ್ಕಿ ಜೊತೆ ದೊಡ್ಡ ಪಾರ್ಟ್ನರ್ಶಿಪ್ಪು ಅನ್ನೋ ಆರೋಪ ಒಂದು ಈಗ, ಅಂದ್ರೆ ಅದೇನಾದ್ರೂ ಆಯಾಮ ಇರಬಹುದಾ ಅನ್ನೋ ವಿಚಾರ ಒಂದು ಚರ್ಚೆ ಆಗ್ತಿದ್ಯಾ? ನ್ಯಾಷನಲಿ ಇಂಟರ್ನ್ಯಾಷನಲಿ ಇದು ಗಮನ ಸೆಳೀತಿದ್ಯಾ? ಮತ್ತೊಂದು ಕಡೆಗೆ ಈ ಸಿಸ್ಟಮ್ಮು ಈ ಥರ ಕೊಲ್ಯಾಪ್ಸ್ ಆಗಿದ್ದು ಪುಟಿನ್ ಬರೋ ಟೈಮಲ್ಲಿ, ಸೆಷನ್ ಇರೋ ಟೈಮಲ್ಲಿ. ಇದರ ಹಿಂದಿನ ಮೂಲ ಉದ್ದೇಶ ಏನು? ಪ್ರತಿ ಸಲ ವಿದೇಶದ ಏನೋ ಒಂದು ಲಿಂಕು, ಅದಾನಿ, ಹಿಂಡನ್ಬರ್ಗು, ಮತ್ತೊಂದು Modi, ಅದಾನಿ ಅನ್ಕೊಂಡು ಏನಾದರೂ ಒಂದು ಸಿಡಿಯತ್ತೆ. ಈ ಸಲ ಇದು. ಸೊ ಏನಾದರೂ ಒಂದು ಕ್ರೈಸಿಸ್ಸು ಯಾಕೆ ಇಂತಹ ಮೇಜರ್ ಟೈಮಲ್ಲೇ ಆಗುತ್ತೆ ಅನ್ನೋ ಪ್ರಶ್ನೆಗಳು ಎತ್ಕೊಂಡಿದ್ವು. ಬಹಳಷ್ಟು ವಿಚಾರಗಳು ಏಕಾಏಕಿ ಇದು ಹಿಂಗೆ ಹೆಂಗಾಗತ್ತೆ, ಎಲ್ಲ ಬೇರೆ ಎಲ್ಲ ಏರ್ಲೈನ್ಗಳು ಕೂಡ 18 ತಿಂಗಳಲ್ಲಿ ಇದನ್ನು ಅಡಾಪ್ಟ್ ಮಾಡಿಕೊಂಡು ಸ್ಟಾಫು ಬೇಕಾ, ರಿಕ್ರೂಟ್ಮೆಂಟ್ ಬೇಕಾ, ಏನೋ ಎಲ್ಲ ಬದಲಾವಣೆನೂ ಮಾಡ್ಕೊಂಡಿದ್ರು. ಆದರೆ ಇಂಡಿಗೋ ಮಾತ್ರ ಮಾಡ್ಕೊಳ್ತಿಲ್ಲ ಅನ್ನೋದು ಹೇಗೆ ಸಾಧ್ಯ? ಇಂಡಿಗೋಗೆ ಮಾತ್ರ ಯಾಕೆ ಪ್ರತ್ಯೇಕ ನಿಯಮ ಅನ್ನೋ ಪ್ರಶ್ನೆ ಎಲ್ಲ ಹುಟ್ಟುಕೊಂಡಿತ್ತು. ಈಗ ನೋಡಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಪೈಲಟ್ ಆರ್ಗನೈಸೇಷನ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ಈಗ ಇನ್ವೆಸ್ಟಿಗೇಷನ್ಗೆ ಮುಂದಾಗ್ತಾ ಇದೆ. ಆಕ್ಷನ್ ಅಂತೂ ಯಾರೂ ತಡೆಯೋದಕ್ಕಾಗಲ್ಲ. ಇಂಡಿಗೋ ಇದರ ಫಲವನ್ನ ಉಣ್ಣಲೇಬೇಕಾಗತ್ತೆ ಮತ್ತು ಸಂಚುಕೋರರ ಬೆನ್ನು ಮೂಳೆ ಮುರಿಯಲೇಬೇಕಾಗತ್ತೆ. ಸೊ ಈ ದೇಶದ ಪ್ರಧಾನಿ Modi ಮತ್ತು NDA ಸರ್ಕಾರ ಹೇಗೆಲ್ಲ ಟಾರ್ಗೆಟ್ ಆಗ್ತಿದೆ, ಎಲ್ಲ 360 ಡಿಗ್ರಿ ಸವಾಲುಗಳನ್ನು ಎದುರಿಸ್ತಿರುವಂತಹ Modi ಸರ್ಕಾರಕ್ಕೆ ಎಂಥೆಂಥ ಸವಾಲುಗಳು ಎದುರಾಗ್ತಿವೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. Modi ನಾಯಕತ್ವ ವಿಫಲವಾಗಿದೆ ಅನ್ನೋದನ್ನ ವಿದೇಶಿ ಗಣ್ಯರು ಬಂದಾಗ ತೋರಿಸುವಂಥ ಸ್ಪಷ್ಟ ಉದ್ದೇಶ ಇಲ್ಲಿತ್ತ. ಅದರ ಜೊತೆಗೆ ತಮ್ಮ ಆಪರೇಷನ್ ಬೇಕಾದಂಥ ವಾತಾವರಣವನ್ನು ನಿರ್ಮಿಸಿಕೊಳ್ಳೋದು, ನಿಯಮ ಸಡಿಲಿಸಿಕೊಳ್ಳುವ ಮೂಲಕ ಅನ್ನೋದು ಈಗ ಮೇಜರ್ ಟ್ವಿಸ್ಟ್. ಆ ಆಯಾಮ ಈಗ ತೆರೆದುಕೊಳ್ತಿರೋದು ನೋಡಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.